Hi all, welcome back to my channel. ಈಗ ಸಮ್ಮರ್ ಆಗಿರೋದ್ರಿಂದ summer holidays ಕೊಟ್ಟಿದ್ದಾರಲ್ವ ರಿಷಿಗೆ, ಹಾಗಾಗಿ ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಒಂದೆರಡು ಗಂಟೆ ಅಷ್ಟೊತ್ತಿಗೆ ಹೋದ್ವಿ ಮನೆಗೆ. ಮನೆ ಹತ್ರ ಹೋದ್ಮೇಲೆ ರಿಷಿ ಎಳ್ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಕೇಳ್ದ. ಹಾಗಾಗಿ ನಮ್ಮ ಮನೆ ತೋಟದಲ್ಲೇ ಇರೋದು, ಹಿಂದೆಗಡೆ ತೆಂಗಿನ ತೋಟಕ್ಕೆ ಹೋಗ್ಬಿಟ್ಟು ಎಳ್ನೀರು ಕಿತ್ತರು. ನಮ್ಮ ಹಸ್ಬೆಂಡು ಜವಣಿ ತಗೊಂಡು ಎಳ್ನೀರು ಕಿತ್ತರು. ನಾವು ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಹೋದ್ವಿ. ಇವನಿಗೆ ಸ್ಟ್ರಾ ಇಲ್ಲ ಅಂದರೆ ಕುಡಿಯಲ್ಲ ರಿಷಿ, ಹಾಗಾಗಿ ಸ್ಟ್ರಾ ಬೇಕು ಅಂದ್ಬಿಟ್ಟು ಅಳ್ಕಡ್ಡಿನ ತೆಗಿತಾ ಇದ್ದ. ಅದು ಎಲ್ಲ ಎಳೆದಿತ್ತು ಎಲೆ, ಹಾಗಾಗಿ ಅದರಲ್ಲಿ ತೂತ ಇರಲಿಲ್ಲ. ಹಾಗೂ ಕೊನೆಗೊಂದು ಹುಡುಕೊಂಡ. ಅವನಿಗೆ ಅದರಲ್ಲೇ ಕುಡ್ದ ಅಭ್ಯಾಸ, ಅವನಿಗೆ ಡೈರೆಕ್ಟ್ ಕುಡಿಯೋಕ್ಕೆ ಬರಲ್ಲ, ಹಾಗಾಗಿ ಅದರಲ್ಲೇ ಕುಡಿತಾ ಇದ್ದಾನೆ ನೋಡಿ. ಸ್ಟ್ರಾ ಮಾಡ್ಕೊಂಡು ಅದನ್ನೇ ಕುಡಿತಾನೆ, ಯಾವಾಗೂ ಹಿಂಗೆ ಮಾಡ್ತಾನೆ. ಮತ್ತು ನಾವು ನಮ್ಮ ಹಸ್ಬೆಂಡೆಲ್ಲ ಎಳ್ನೀರು ಕುಡಿದ್ಬಿಟ್ಟು, ನಮ್ಮತ್ತೆ ಎಲ್ಲ ಎಳ್ನೀರು ಕುಡ್ಕೊಂಡು ಹಂಗೆ ತೋಟದಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಿ. ಮತ್ತು ರಿಷಿ ಅದು ಅಡಿಕೆ ಒಂಬಳೆದು ಪಟ್ಟೆ ಇರುತ್ತಲ್ವ, ಅದನ್ನು ತಗೊಂಡು ಆಟ ಆಡ್ಕೋತಾ ಇದ್ದಾನೆ, ಟೋಪಿ ಟೋಪಿ ಅಂದ್ಬಿಟ್ಟು. ಇದನ್ನು ವಿಡಿಯೋ ಮಾಡಮ್ಮ, ನಾನು ನೋಡಮ್ಮ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದ. ಹಾಗಾಗಿ ನಾನು ಅದನ್ನು ಮಾಡಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆ ಹತ್ರ ಹೋದ್ವಿ. ಎಳ್ನೀರು ಕುಡಿದ್ಬಿಟ್ಟು ಹೋದರೆ ಅಲ್ಲಿ ಪಿಕಾಕ್ ಹೋಗ್ತಾ ಇತ್ತು, ಹಾಗಾಗಿ ಅದನ್ನು ಶೂಟ್ ಮಾಡಿಕೊಂಡೆ. ನೋಡಿ, ಇಲ್ಲಿ ಮನೆ ಮುಂದೆನೇ ಪಿಕಾಕ್ ಹೋಗ್ತಾ ಇದೆ. ಇಲ್ಲಿ ಮನೆ ಎಲ್ಲ ತೋಟದಲ್ಲಿ ಅವ್ರವ್ರ ತೋಟದಲ್ಲಿ ಮನೆ ಮಾಡ್ಕೊಂಡಿರ್ತಾರೆ ನೋಡಿ. ಅದು ಅಲ್ಲೊಂದು ಮನೆ ಇದೆ, ನಮ್ಮ ಮನೆ ಮುಂದೆ ಮನೆ ಅದು. ಅಲ್ಲ ಅವ್ರವ್ರ ತೋಟದಲ್ಲಿ ಅವ್ರವ್ರ ಮನೆ ಮಾಡ್ಕೊಂಡಿರ್ತಾರೆ. ಈ ಸೈಡೆಲ್ಲ ಅಷ್ಟೇ, ನಮ್ಮ ಸೈಡಲ್ಲಿ ಊರಲ್ಲೇ ಮನೆ ಇರ್ತವೆ, ಆ ಥರ ಇರಲ್ಲ ಇಲ್ಲಿ. ಅವ್ರವ್ರ ಹೊಲದಲ್ಲಿ ಅವ್ರವ್ರು ಮಾಡ್ಕೊಂಡಿರ್ತಾರೆ. ನಮ್ಮ ಅತ್ತೆ ಹಸುಗೆ ಅಂದ್ಬಿಟ್ಟು ಅಡಿಕೆ ತೋಟಕ್ಕೆ ಬಂದುಬಿಟ್ಟು ಹುಲ್ಲು ಕೀಳ್ತಾ ಇತ್ತು. ನಾವು ಬಂದ್ವಿ, ಅಡಿಕೆ ತೋಟ ಎಲ್ಲ ನೋಡಿಕೊಂಡು ಹೋಗೋಣ ಅಂದ್ಬಿಟ್ಟು, ಹುಲ್ಲು ಕಿತ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಮತ್ತು ಇಲ್ಲೆಲ್ಲ ನೋಡಿಕೊಂಡು ಹೋಗ್ತಾಯಿದ್ವಿ. ಇದು ನಮ್ಮ ಅಡಿಕೆ ತೋಟ. ಇದು ಗಿಡ ಇಟ್ಬಿಟ್ಟು 2 years, 2.5 years ಆಗಿದೆ ನೋಡಿ. ಇಲ್ಲಿ ಮಣ್ಣು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಬೆಳೆ ಆದರೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಮಣ್ಣು ಆ ಥರ ಇದೆ ಹಾಗಾಗಿ. ಮತ್ತು ರಿಷಿನೂ ಅಷ್ಟೇ, ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಆಟಾಡ್ತಾನೆ, ಒಬ್ಬೊಬ್ಬನೇ ಓಡಾಡ್ತಿರ್ತಾನೆ, ಚೆನ್ನಾಗಿ ಎಂಜಾಯ್ ಮಾಡ್ತಾನೆ. ಇಲ್ಲೇ ಇರೋಣ ಇಲ್ಲೇ ಇರೋಣ ಊರಲ್ಲಿ ಅಂತಲೇ ಅಂತಿರ್ತಾನೆ. ಬೆಂಗಳೂರಿಗೆ ಹೋಗೋಣ ಅಂದ್ಬಿಟ್ರೆ ಹೊರಡೋದೇ ಇಲ್ಲ, ಇಲ್ಲೇ ಇರೋಣ ಅಂತಲೇ ಹೇಳ್ತಾ ಇರ್ತಾನೆ. ಮತ್ತು ಇದು ತೆಂಗಿನ ತೋಟದಲ್ಲಿ ಹಸುಗೆ ಅಂದ್ಬಿಟ್ಟು ಈ ಥರ ಜೋಳ ಹಾಕಿದ್ದಾರೆ ನೋಡಿ. ಒಬ್ಬೊಬ್ಬನೇ ಹೆಂಗೆ ಓಡಾಡ್ತಿದ್ದಾನೆ ಅಂದ್ಬಿಟ್ಟು. ಇನ್ನು ಬೇಸಿಗೆ ಆಗಿರೋದ್ರಿಂದ ಮೇವು ಸಿಗಲ್ಲ ಅಂದ್ಬಿಟ್ಟು ಈ ಥರ ಎಲ್ಲ ಹಾಕ್ಕೊಂಡಿದ್ದಾರೆ, ಜೋಳ ಎಲ್ಲ ಹಾಕಿದ್ದಾರೆ, ಹಸುಗೆ ಬೇಕಾಗುತ್ತೆ ಅಂದ್ಬಿಟ್ಟು. ಮತ್ತು ಇದು ನಮ್ಮ ಅತ್ತೆ ಮನೆ ಮುಂದೆ ಒಂದೆರಡು ತುಳಸಿ ಗಿಡ ಮತ್ತು ಕನಕಾಂಬರ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ, ಪೂಜೆಗೆ ಬೇಕಾಗುತ್ತೆ ಅಂದ್ಬಿಟ್ಟು. ಮತ್ತು ಈ ಸೊಪ್ಪೆಲ್ಲ ಹಾಕಿದ್ದಾರೆ ನೋಡಿ, ಅರವೆ ಸೊಪ್ಪು ಈ ಥರ ಮನೆಗಷ್ಟೇ ಇದು. ಮತ್ತು ಒಂದೆರಡು ರೋಸ್ ಗಿಡ ಎಲ್ಲ ಇದ್ದಾವೆ. ಈಗ ರೋಸ್ ಗಿಡ ಹೂವು ಬಿಟ್ಟಿಲ್ಲ, ಎಲ್ಲ ಖಾಲಿಯಾಗಿದೆ ಹೂವು ಎಲ್ಲ. ಈಗ ಅದನ್ನೆಲ್ಲ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಮತ್ತು ರಿಷಿ ಕರು ಹತ್ರ ಎಲ್ಲ ಆಟ ಆಡ್ತಿದ್ದ. ಇದು 1.5 ತಿಂಗಳು ಕರು ಅಷ್ಟೇ. ಇದು ನಾಟಿ ಹಸು ಇದೆಯಲ್ಲ, ಅದ್ರ ಕರು ಇದು. ಇದ್ರ ಜೊತೆಗೆ ಆಟ ಆಡೋದು. ಇಲ್ಲಿ ಬಂದರೆ ಮಕ್ಕಳೇನು ಯಾರೂ ಸಿಗಲ್ಲ ಅಲ್ವಾ, ತೋಟದ ಮನೆ ಆಗಿರೋದ್ರಿಂದ ಮಕ್ಳು ಯಾರೂ ಸಿಗಲ್ಲ, ಅವನಿಗೆ ಫ್ರೆಂಡ್ಸ್ ಯಾರೂ ಇರಲ್ಲ ಅಂದ್ಬಿಟ್ಟು ಇದ್ರ ಜೊತೆಗೆ ಆಟ ಆಡ್ತಾನೆ. ಚೆನ್ನಾಗಿ ಆಟ ಆಡ್ತಾನೆ, ಅದು ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಆಟ ಆಡ್ತಿರುತ್ತೆ. ಇದೇ ಹಸು, ನಾಟಿ ಹಸು. ಅದ್ರ ಈ ಹಸುದೇ ಆ ಕರು. ಮತ್ತು ಸಂಜೆ ಹಾಲು ಕರಿಬೇಕು ಅಂದ್ಬಿಟ್ಟು ಆ ಕರು ಬಿಟ್ಬಿಟ್ಟು ಹಾಲು ಕರಿತಾಯಿದ್ರು. ನಾನು ಟೀ ಮಾಡೋಣ ಅಂದ್ಬಿಟ್ಟು ಒಳಗಡೆ ಹೋದೆ. ನೋಡಿ ಟೀ ಮಾಡ್ತಾಯಿದ್ದೀನಿ. ನೋಡಿ ಆಗಲೇ ಕರೆದಿರೋ ಫ್ರೆಶ್ ಹಾಲಲ್ಲಿ ಟೀ ಮಾಡ್ಕೊಂಡು ಕುಡಿದ್ರೆ ಅದು ನಾಟಿ ಹಸಿನ ಹಾಲಲ್ಲಿ ತುಂಬ ಚೆನ್ನಾಗಿರುತ್ತೆ. ಟೀ ಮಾಡಿಬಿಟ್ಟು ಎಲ್ಲರಿಗೂ ಟೀ ಕೊಟ್ಬಿಟ್ಟು ನಾನು ಎಲ್ಲ ಟೀ ಕುಡಿದ್ಬಿಟ್ಟು ಮತ್ತು ಅಡುಗೆ ಮಾಡಬೇಕಿತ್ತು. ಅಡುಗೆನೂ ಮಾಡಿ ಮುಗಿಸ್ಬಿಟ್ಟು ಊಟ ಎಲ್ಲ ಮಾಡ್ಕೊಂಡ್ವಿ. ಮತ್ತು ಹಾಲು ಕಾಯೋಕೆ ಇಡಬೇಕಿತ್ತು. ಹಾಲನ್ನ ಮಾತ್ರ ಒಲೆಯಲ್ಲೇ ಕಾಸೋದು. ನೋಡಿ ಮಣ್ಣಿನ ಮಡಿಕೆಯಲ್ಲಿ ಹಾಲನ್ನ ಒಲೆ ಮೇಲೆ ಕಾಸ್ತದೆ ನಮ್ಮತ್ತೆ. ಈ ಥರ ಕಾಸಿದ್ರೆ ಬೆಣ್ಣೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ತೆಂಗಿನ ಮಟ್ಟೆಯಿಂದನೇ ಕಾಸೋದವರು. ಈಗ ಕಾಯಿ ಸುಲಿದಿರ್ತೀವಲ್ವ, ಆ ತೆಂಗಿನ ಮಟ್ಟೆಯಿಂದ ಇದ್ರಲ್ಲಿ ಕಾಸಿದ್ರೆ ಕೆನೆಗಟ್ಬಿಟ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತಾರೆ. ಈ ಥರ ಎಲ್ಲ ಉರಿ ಇಡಬಾರ್ದಿತ್ತಂತೆ, ನನಗೆ ಗೊತ್ತಿಲ್ಲ. ಅದು ಕೆಂಡದ ಮೇಲೆ ಕಾದ್ರೆ ಚೆನ್ನಾಗಿ ಕೆನೆಗಟ್ಬಿಟ್ಟು ಬೆಣ್ಣೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಇದು ಮಾರ್ನಿಂಗು ಒಂದು 7 o'clock ಹಂಗೆ ನಾವು ಎದ್ದು ಬಂದ್ವಿ. ಈ ಪಿಕಾಕೆಲ್ಲ ಆಗಲೇ ಬಂದಿದ್ವು. ನೋಡಿ ಪಿಕಾಕ್ ಫೆದರ್ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇತ್ತು. ನಾವು ಹೊರಗಡೆ ಬಂದ ತಕ್ಷಣ ಇದನ್ನೇ ನೋಡಿದ್ದು. ಹಾಗಾಗಿ ಇದನ್ನು ಶೂಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶೂಟ್ ಮಾಡ್ಕೋತಾ ಇದ್ದೀನಿ. ತುಂಬಾ ಖುಷಿ ಆಯಿತು ಇದನ್ನು ನೋಡಿದ ತಕ್ಷಣ. ನಾನು ರಿಷಿ ಎಲ್ಲ ಚೆನ್ನಾಗಿ ನೋಡಿದ್ವಿ, ತುಂಬಾ ಖುಷಿನೂ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ. ನೋಡಿ ಮನೆ ಅಂತೂ ತುಂಬಾ ಚೆನ್ನಾಗಿರ್ತತೆ. ಇದು ಹಳ್ಳಿ ವಾತಾವರಣ, ಸುತ್ತಲೂ ತೋಟ, ಮಧ್ಯ ಮನೆ, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ ಒತ್ಬಿಟ್ಟು ಆಲ್ ಅನ್ನೋ ಆಪ್ಷನ್ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Thank you all.